Hi guys, welcome back to my channel. So ಇವತ್ತೇನು ಮಾಡ್ಲಾಗತ್ತೀನಿ ಅಂದ್ರೆ, ಇವತ್ತು ಹಬ್ಬ ಬಂತಲ್ಲ, ದೀಪಾವಳಿ ಹಬ್ಬ. ಸೊ ಬೇಸನ್ ಲಡ್ಡು ಎಲ್ಲರೂ ಇಷ್ಟಪಡ್ತಾರೆ ಮನ್ಯಾಗ. ಸೊ ಹಾಗಾಗಿ ಬೇಸನ್ ಲಡ್ಡು ನಾ ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಚಲೋ ಬೇಸನ್ ಲಡ್ಡು ಮಾಡೋಣ ಬರ್ರಿ. ಆ್ಯಕ್ಚುಲಿ ಈ ವಿಡಿಯೋ ನಾನು ಒಂದು ನಾಲ್ಕು ದಿವಸ ಮೊದಲೇ ಹಾಕಬೇಕಾಗಿತ್ತು. ಸೊ ಸ್ವಲ್ಪ ಲೇಟ್ ಆಯಿತು ಯಾವುದೋ ಕಾರಣದಿಂದ. ಸೊ ಲೇಟ್ ಮಾಡಿ ಹಾಕ್ಲಾಗತ್ತೀನಿ. ಇನ್ನೊಂದು ಏನಂದ್ರೆ, ಇದ್ರಾಗ ನಾ ರವೆ ಹಾಕೋದು ಸ್ಕಿಪ್ ಮಾಡೀನಿ. ರವೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗ್ತದೆ. ಒಟ್ನಲ್ಲಿ ಕೆಂಪಾಗೋವರೆಗೂ ಹುರಿಬೇಕು. ಇದಕ್ಕೆ ನಾನು ನಂದಿನಿ ತುಪ್ಪ ಹಾಕ್ಲಾಗತ್ತೀನಿ. ಸೊ ಮನೆ ಸಲುವಾಗಿ ಮಾಡ್ಲಾಗತ್ತೀನಲ್ಲ, ಪ್ಯೂರ್ ಆಗಿರಬೇಕು. ಯಾರ ಸಲುವಾಗೆ ಮಾಡ್ರೂ ಹೆಲ್ತಿಗೆ ಒಳ್ಳೇದಂತ ಹೇಳಿ ತುಪ್ಪ ಸ್ವಲ್ಪ ಸ್ವಲ್ಪ ಹಾಕೋತಾ ಸ್ವಲ್ಪ ಸ್ವಲ್ಪ ಹಾಗೆ ಕಲಸ್ಕೋತ ಇದು ಮಾಡಬೇಕು. ಒಟ್ಟಿಗೆ ಹಾಕಬಾರ್ದು, ಹಸಿ ಹಸಿ ವಾಸನೆ ಬರ್ತದ. ಸೊ ಹಿಟ್ಟಿಗೆ ಫಸ್ಟ್ ಚಲೋ ಹುರಿಬೇಕು, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋತಾ. ಅಂದಾಗೆ ಅದು ಟೇಸ್ಟ್ ಮಸ್ತ್ ಅನಿಸ್ತದ, ಸೂಪರ್ ಆತು ಟೇಸ್ಟ್. ಸೊ ವಿಡಿಯೋ ಕ್ವಾಲಿಟಿ ಹೆಂಗೆ ಬರ್ಲಾಗತ್ತದ ಗೊತ್ತಿಲ್ಲ. ಸೊ ಲೈಟಿನ ಬೆಳಕಲ್ಲ ಸ್ವಲ್ಪ, ಹಾಗಾಗಿ ಡೇದಾಗ ಮಾಡ್ಬೇಕಂದ್ರೆ ಡೇದಾಗ ಮಾಡೋಕ್ಕೆ ಆಗಲಿಲ್ಲ ಇವತ್ತು. ಸೊ ಏನೇ ಮಾಡ್ಬೇಕಂದ್ರೂ ಪೇಷನ್ಸ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಗಡ್ಬಿಡಿ ಮಾಡಿ ಹಸಿ ಹಸಿ ಹುರ್ಕೊಂಡ್ರೆ ಏನಾಗ್ತದೆ, ಬಾಯಾಗೆಲ್ಲ ಅಂಟ್ಕೊಂಡ್ಬಿಡ್ತದ ಮ್ಯಾಲೆಲ್ಲ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸ್ ತೊಗೊಂಡು ಆರಾಮಾಗಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋತಾ ಎಷ್ಟೊತ್ತು ಹುರಿಬೇಕು. ಕಲರ್ ಚೇಂಜ್ ಆಗ್ಬೇಕು ಅದ್ರದ್ದು, ಕಡಲೆ ಹಿಟ್ಟಿನ ಕಲರ್ ಚೇಂಜ್ ಆಗಬೇಕು. ಆದ್ರೆ ಅದ್ರ ಘಮ ಬರ್ತದಲ್ಲ, ಒಂಥರ ಸುವಾಸನೆ ಬರ್ತದೆ ಅದು ಹುರಿದಿದ್ದು. ಸೊ ಆವಾಗ ಅದನ್ನು ಆಫ್ ಮಾಡಿಬಿಡ್ಬೇಕು. ಕೈ ಬಿಡ್ಲಾರ್ದಂಗೆ ಹಾಗೆ ಕಲಸ್ತಾನೆ ಇರಬೇಕು, ಹುರಿತಾ ಇರ್ಬೇಕು, ಹಾಗೆ ಕೈ ಆಡಿಸ್ತಾ ಇರ್ಬೇಕು ಹಿಟ್ಟಿನಾಗ. ಇಲ್ಲಾಂದ್ರೆ ಏನಾಗ್ತದೆ, ಕೆಳಗಿಂದೆಲ್ಲ ಹಾಗೆ ಹತ್ಕೊಂಡ್ಬಿಡ್ತದ, ಹೊತ್ತು ಬಿಡ್ತದೆಲ್ಲ. ಹೊತ್ತು ಹೋದ ವಾಸನೆ ಒಂಥರ ಬಿಡ್ತದೆ, ಯಾವುದು ಚ ಚಲೋ ಅನ್ಸಲ್ಲ. ಸೊ ಹಾಗಾಗಿ ಹಾಗೆ ಕೈ ಆಡಿಸ್ತಾ ಮಾಡ್ತಾ ಹೋಗಬೇಕು. ಈ ಹದಕ್ಕೆ ಬರಬೇಕು ಬೇಸನು. ತುಪ್ಪ ಹಾಕಿ ಹುರಿದು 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 ಈ ಹದಕ್ಕೆ ಬಂದದ. ಇಷ್ಟು ಕ್ವಾಂಟಿಟಿಯಲ್ಲಿ ತುಪ್ಪ ಹಾಕಬೇಕು. ಇದು ಅರ್ಧ ಕೆ ಜಿ ಹಿಟ್ಟದ. ಅರ್ಧ ಕೆ ಜಿಗೆ ನಾನು ಒಂದು ಕಾಲು ಕೆ ಜಿ ಕಾಲು ಕೆ ಜಿಯಷ್ಟು ತುಪ್ಪ ಹಾಕೀನಿ. ಅಂದ್ರೆ ಪಾವು ಕೆ ಜಿ ಅಷ್ಟು ತುಪ್ಪ ಹಾಕೀನಿ ಇದಕ್ಕೆ ಅರ್ಧ ಕೆ ಜಿ ಹಿಟ್ಟಿಗೆ. ಆಮೇಲೆ ಲಡ್ಡು ಈ ಥರ ಆಯಿತು. ಸಕ್ಕರೆ ಬೇಕಾದ್ರೆ ನೀವು ಅದರಷ್ಟೇ ಹಿಟ್ಟಿನಷ್ಟೇ ಸಕ್ಕರೆ ಹಾಕ್ಕೋಬೋದು. ಜಾಸ್ತಿ ತಿನ್ನೋರು, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ಸ್ವಲ್ಪ ಸ್ಟಾಪ್ ಮಾಡಿ ಅರ್ಧ.
ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತಾ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ್ತ ಸಾಧು ಸಜ್ಜನರ ಚಿತ್ತದ ಹೊಳೆವ ಪುತ್ತಳೆ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ ಅಳಗಿರಿ ನಂದನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ. ಆ, ಇದು
ಅಗರಬತ್ತಿ.
ಗೆಜ್ಜೆ ವಸ್ತ್ರ.
ಗೆಜ್ಜೆ ವಸ್ತ್ರ.
ದಿನವೂ ನಿನ್ನ ಭಜಿಸುವೆ ನಮ್ಮ ಶಾಕಾಂಬರಿಯೇ ವರವ ನೀಡುತ್ತ ಮನೆಗೆ ಬಾರಮ್ಮ, ಲಕ್ಷ್ಮೀ ಮನೆಗೆ ಬಾರಮ್ಮ, ಮಂಗಳೇ ಕರುಣೆ ತೋರಮ್ಮ, ಮನೆಗೆ ಬಾರಮ್ಮ. ನಿನ್ನ ಪಾದ ಸ್ಪರ್ಶದಿಂದ ಈ ಮನೆಯು ಬೆಳಗಲಮ್ಮ, ನಿನ್ನ ಪಾದ ಸ್ಪರ್ಶದಿಂದ ಈ ಮನೆಯು ಬೆಳಗಲಮ್ಮ, ಅನುದಿನವೂ ನಿನ್ನ ಭಜ ಮನೆಗೆ ಬಾರಮ್ಮ, ಲಕ್ಷ್ಮೀ ಮನೆಗೆ.
ಸಿಮ್ಮಿ ಅವೇನು ಏನೀಗ?
ಕರ್ಪೂರ ಹಾಕ್ರಿ ಇಬ್ರು ಅಪ್ಪ ಮಗ ಬರ್ತದ ನಿಮಗೆ.
ಯಾರು? ಅಮ್ಮಮ್ಮ.
ಮಮ್ಮಿ ಆರ್ತಿ ತಗೋ.
ಅವ್ರ ಹಾಡ ಹಾಕೊಂಡು.
ತಗೋ ಮಾತು.
तेरे ये कौन सा प्रकार की सोबान।
अम्मा, मैं रोने वाली थी, मेरे को क्या नींद आ रहा था।
Hi everyone, welcome back to my channel. ಇವಾಗ ಪೂಜೆ ಆಯಿತು, ಲಕ್ಷ್ಮೀ ಪೂಜೆ.
ಪೂಜೆ ಆಯ್ತು ನೋಡ್ರಿ.
ಈಗ ಮುತ್ತೈತೇನು ಉಳ್ಳಕ್ಕೆ ಹೋಗೋದದ, ಮುತ್ತೈದೆ ಊಟಕ್ಕೆ ಹೇಳ್ಯಾರ ನಮ್ಮ ಆಂಟಿ, ಅಲ್ಲಿಗೆ ಹೋಗ್ಬೇಕೀಗ. ಟೈಮ್ ಆಗ್ಯದ ಆಲ್ರೆಡಿ, ಜಲ್ದಿ ಬಾ ಅಂತ ಹೇಳಿದ್ಲು. ಲೇಟ್ ಆಗ್ಯದ ನನಗೂ ಪೂಜೆ ಮುಗಿಸ್ ಹೋಗ್ಬೇಕಾದ್ರೆ. ಹೆಂಗೂ ಬೈತಾಳೆ ಈಗ ಬಂದ್ಮೇಲೆ ಹೋದ್ಮೇಲೆ. ಸೊ ಇಷ್ಟು ಆಗ್ಯದ ಪೂಜಾ. ಸೊ ದೀಪಾವಳಿ ಪೂಜಾ. ಚಲೋ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಆಯಸ್ಸು, ಆರೋಗ್ಯ, ಸುಖ ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂಥೇಳಿ ಬೇಡ್ಕೋತೀನಿ ದೇವ್ರ ಹತ್ರ.
ಬಾ ಜಾ.
ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಆಂಟಿ ಮನೆಗೆ ಹೋಗಿ ಬಂದ ಈಗ ಊಟಕ್ಕೆ. ಇನ್ಮೇಲೆ ಅಡುಗೆ ಮಾಡಬೇಕು. ರಾತ್ರಿ ಒಂಬತ್ತುವರೆ ಆಗೈತೆ ಇವತ್ತು, ಭಾಳ ಲೇಟ್ ಆಯಿತು. ನಮ್ಮ ಯಜಮಾನ್ರಿಗೆ ಹಶುವಾಗಿರುತ್ತೆ ಪಾಪ ಒಳ ರೂಮ್ನಾಗಾರ. ಸೊ ಈಗ ಅಡುಗೆ ಮಾಡ್ತೀನಿ ಬೇಗ ಬೇಗ. ಅಡುಗೆ ಮಾಡಿ ಅವ್ರಿಗೆ ಫಸ್ಟ್ ಊಟ ಕೊಡ್ಬೇಕು. ಮಕ್ಳಿಗೂ ಹಶುವಾಗ್ಯದಂತ ಅದೇ ಹೇಳಕತ್ತಾರ, ಅಮ್ಮ ಹಶುವಾಗ್ಯದ ಅಂತೇಳಿ. ಸೊ ಪೂಜೆ ಎಷ್ಟು ಚೆನ್ನಾಗಿ ಅನ್ಸತ್ತೆ, ಒಂಥರ ಚೆನ್ನಾಗಿ ಅನಿಸ್ತದೆ. ದೀಪಾವಳಿ ಹಬ್ಬ ಅಂತ ಸ್ಪೆಷಲಿ ನಂಗೆ ಭಾಳ ಇಷ್ಟ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದು ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.